ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೆಯ ವಾಕ್ಯ, kannada ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ. ಆಯ್ಕೆಗಳು ಹದಿಮೂರು, ಇಪ್ಪತ್ತೈದು, ನಲವತ್ತೇಳು, ಎರಡು. ಎರಡನೆಯ ವಾಕ್ಯ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಆಯ್ಕೆಗಳು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಅನುನಾಸಿಕಗಳು. ಮೂರನೆಯ ವಾಕ್ಯ, kannada ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳು. ಆಯ್ಕೆಗಳು ಎ ಯ ರ ಲ ವ ಶ, ಬಿ ಕ ಚ ಟ ತ ಪ, ಸಿ ಅ ಆ ಇ ಈ ಉ, ಡಿ ङ ಞ ನ ಣ ಮ. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರವುಳ್ಳ ಪದ. ಆಯ್ಕೆಗಳು ಎ ಧರ್ಮ, ಬಿ ಕುಶಲ, ಸಿ ಪಾಠ, ಡಿ ಘನತೆ. ಐದನೆಯ ವಾಕ್ಯ, ಮೂರಕ್ಕಿಂತ ಹೆಚ್ಚು ಮಾತ್ರಾಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಆಯ್ಕೆಗಳು ಹ್ರಸ್ವಸ್ವರ, ಬಿ ದೀರ್ಘಸ್ವರ, ಸಿ ಯೋಗವಾಹ, ಡಿ ಪ್ಲುತಸ್ವರ. ಆರನೆಯ ವಾಕ್ಯ, ಧ್ವನ್ಯಂಗದ ಅಡೆತಡೆಯೊಂದಿಗೆ ಉಚ್ಚರಿಸಬೇಕಾದ ಅಕ್ಷರಗಳು. ಆಯ್ಕೆಗಳು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಅನುನಾಸಿಕ. ಏಳನೆಯ ಪ್ರಶ್ನೆ, ಪ್ರತಿಯೊಂದು ವರ್ಗದ ಒಂದು ಮತ್ತು ಮೂರನೆಯ ಅಕ್ಷರಗಳು. ಆಯ್ಕೆಗಳು ಎ ಅಲ್ಪಪ್ರಾಣ, ಬಿ ಮಹಾಪ್ರಾಣ, ಸಿ ಅನುನಾಸಿಕ, ಡಿ ಯೋಗವಾಹ. ಎಂಟನೆಯ ವಾಕ್ಯ, ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಎ ಸ್ವರಗಳು, ಬಿ ವ್ಯಂಜನಗಳು, ಸಿ ಯೋಗವಾಹಗಳು, ಡಿ ಅನುನಾಸಿಕಗಳು. ಮುಂದಿನ ಭಾಗ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಕ ಚ ಟ ತ ಪ ಅಲ್ಪಪ್ರಾಣ, ಘ ಝ ಢ ಧ ಬ ಡ್ಯಾಶ್.
ಹತ್ತನೆಯ ಪ್ರಶ್ನೆ, ವರ್ಗೀಯ ವ್ಯಂಜನ ಇಪ್ಪತ್ತ ಐದು, ಅವರ್ಗೀಯ ವ್ಯಂಜನ ಡ್ಯಾಶ್. ಹನ್ನೊಂದನೆಯದು, ಟವರ್ಗ ಮೂರ್ಧನ್ಯ ಅಕ್ಷರಗಳು, ಪ ವರ್ಗ ಡ್ಯಾಶ್. ಹನ್ನೆರಡನೇ ಪ್ರಶ್ನೆ, ಹ್ರಸ್ವ ಸ್ವರ ಆರು, ದೀರ್ಘಸ್ವರ ಡ್ಯಾಶ್. ಮುಂದಿನ ಭಾಗ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ರಹೀಮ ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಹದಿನಾಲ್ಕನೇ ಪ್ರಶ್ನೆ, ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು? ಹದಿನೈದನೆಯ ಪ್ರಶ್ನೆ, ಅಬ್ದುಲ್ ರಹೀಮನ ಹಠವೇನು? ಹದಿನಾರನೆಯ ಪ್ರಶ್ನೆ, ತಂದೆಯ ಆಸೆಯನ್ನು ಮೊದಲೆರಡು ಮಕ್ಕಳು ಹೇಗೆ ನೆರವೇರಿಸಿದರು? ಹದಿನೇಳನೆಯ ಪ್ರಶ್ನೆ, ರಹೀಮ ಮಗನನ್ನು ಶಾಲೆಯಿಂದ ಏಕೆ ಬಿಡಿಸಿದನು? ಹದಿನೆಂಟನೆಯ ಪ್ರಶ್ನೆ, ಮಗ್ಗದವರು ಏಕೆ ಭಿಕಾರಿಗಳಾದರು? ಹತ್ತೊಂಬತ್ತನೆಯ ಪ್ರಶ್ನೆ, ಶಾಲೆಗಳಲ್ಲಿ ಯಾರ ಪ್ರೇರಣೆಯಿಂದ ನವೀನ ಶಿಕ್ಷಣ ಆರಂಭವಾಯಿತು? ಇಪ್ಪತ್ತನೆಯ ಪ್ರಶ್ನೆ, ಕರೀಮನು ರಾಷ್ಟ್ರಪತಿಯವರಿಂದ ಪಡೆದ ಬಿರುದು ಯಾವುದು? ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹುಸೇನ್ ಸಾಹೇಬರ ವ್ಯಕ್ತಿತ್ವವನ್ನು ವಿವರಿಸಿ. ಇಪ್ಪತ್ತೆರಡನೆಯ ಪ್ರಶ್ನೆ, ಲೇಖಕರ ಹುಟ್ಟೂರಿನಲ್ಲಿದ್ದ ಮುಸ್ಲಿಂ ಧಾರ್ಮಿಕ ಉತ್ಸವದ ಸಂಪ್ರದಾಯವೇನು? ಇಪ್ಪತ್ತ ಮೂರನೆಯ ಪ್ರಶ್ನೆ, ಮಿಠಾಯಿ ಕೊಟ್ಟದ್ದಕ್ಕೆ ಅತಿಥಿಗಳ ಆಕ್ಷೇಪವೇನು? ಇಪ್ಪತ್ತ ನಾಲ್ಕನೆಯ ಪ್ರಶ್ನೆ, ಕರೀಮನಿಗೆ ಶಾಲೆಯಲ್ಲಿ ಮಗ್ಗ ಕಲಿತುದರಿಂದ ಆದ ಪ್ರಯೋಜನವೇನು? ಇಪ್ಪತ್ತ ಐದನೆಯ ಪ್ರಶ್ನೆ, ಶಾಲಾ ವಾರ್ಷಿಕೋತ್ಸವದಂದು ಕರೀಮನು ಮಾಡಿದ ಕೆಲಸವೇನು? ಇಪ್ಪತ್ತ ಆರನೆಯ ಪ್ರಶ್ನೆ, ನವೀನ ಶಿಕ್ಷಣದ ವೈಶಿಷ್ಟ್ಯಗಳನ್ನು ತಿಳಿಸಿ. ಇಪ್ಪತ್ತ ಏಳನೆಯ ಪ್ರಶ್ನೆ, ಶಂಕರಪ್ಪ ಅವರು ರಹೀಮನ ಬಳಿಗೆ ಸಂಧಾನಕ್ಕಾಗಿ ಬಂದ ಪ್ರಸಂಗವನ್ನು ತಿಳಿಸಿ. ಮುಂದಿನ ಭಾಗ, ಕೆಳಗಿನ ಕವಿಗಳ, ಸಾಹಿತಿಗಳ ಜನ್ಮಸ್ಥಳ, ಕಾಲ ಮತ್ತು ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಇಪ್ಪತ್ತೆಂಟನೆಯ ಪ್ರಶ್ನೆ, ಬಾಗಲೋಡಿ ದೇವರಾಯ.
ಮುಂದಿನ ಭಾಗ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಪ್ಪತ್ತೊಂಬತ್ತನೇ ವಾಕ್ಯ, ಮಗ್ಗವಲ್ಲ ಕೊರಳಿಗೆ ಹಗ್ಗ. ಮೂವತ್ತು, ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದವನು ಮಗನೇ ಅಲ್ಲ. ಮೂವತ್ತೊಂದು, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ. ಮೂವತ್ತೆರಡು, ದೇವರು ದೊಡ್ಡವನು, ದೇವರು ದಯಾಳು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಕರೀಮ ಧನವಂತನಾದ ಬಗೆ ಹೇಗೆ ವಿವರಿಸಿ. ಮೂವತ್ತ್ನಾಲ್ಕನೇ ಪ್ರಶ್ನೆ, ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣವೇನು? ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.